ಆದರೂ ನಿಮ್ಮ ಮನ್ಸಿಗ ಭಾಳ ನೋವು ಮಾಡಿನಲ್ಲ, ಕ್ಷಮಿಸ್ಬಿಡ್ರಿ. ಯಾವತ್ತೂ ನಾ ಹಿಂಗೆ ಮಾಡಂಗಿಲ್ಲ. ಆಮೇಲೆ ನಂಗ ಬೇಜಾರಾಗೈತಿ, ಭಾಳ ತಪ್ಪು ಮಾಡೀನಿ. ನಿಮ್ಮನ್ನ ಯಾರೂ ಅರ್ಥನೇ ಮಾಡ್ಕೊಳ್ಳಿಲ್ಲ ನಾನು, ಅಲ್ವಾ ರೀ? ಕ್ಷಮಿಸ್ಬಿಡ್ರಿ. ಯಾವತ್ತೂ ನಿಮ್ಗೆ ಇಷ್ಟ ಇಲ್ಲದೆ ಇರೋಂಗೆ ನಾನು ನಡ್ಕೊಳಂಗಿಲ್ಲ. ಆಮೇಲೆ ಸರಿಯಾಗಿ ಮನೆಗೆ ಹೊಂದ್ಕೊಂಡು ಹೋಗ್ತೀನಿ ರೀ. ನನಗೆ ಅರಿವಾಗೈತಿ ಗಂಡನ ಮನೆ, ಗಂಡ, ಅತ್ತೆ, ಮಾವ ಎಲ್ಲ ಎಷ್ಟು ಮುಖ್ಯ ಅದಾರ ಅಂತ.
ಸದ್ಯ ಈಗಾದರೂ ಅರ್ಥ ಆಯ್ತಲ್ಲ ನಿನಗೆ. ಆಯ್ತು ಬಿಡು, ಹೋಗ್ಲಿ, ಏನೋ ಆಗಿದ್ದಾಯ್ತು. ಇನ್ಮೇಲಾದರೂ ಹಂಗೆಲ್ಲ ಹೇಳ್ಬೇಡ ನೋಡು. ನಿನ್ಗೇನು ಕಮ್ಮಿ ಆಗಿದೆ ಹೇಳು? ಆರಾಮಾಗಿ ಮನೇಲಿರೋ ಕಷ್ಟನಾ? ನಿಂಗೆ ಹೊರ್ಗಡೆ ಹೋಗಿ ದುಡಿ ಅಂತೀನ ನಾನು? ನಾವು ಹೊರ್ಗಡೆಯಿಂದ ದುಡ್ಕೊಂಬರೋರ್ಗೆ ನೆಮ್ಮದಿ ಕೊಟ್ಟರೆ ಅಷ್ಟೇ ಸಾಕು. ನೀನು ಅಲ್ಲೆಲ್ಲೋ ಮೈಸೂರಲ್ಲಿ ಮನೆ ಮಾಡು, ಅಪ್ಪ ಅಮ್ಮನ ಬಿಟ್ಟು ಹೋಗೋಣ, ಇಬ್ಬರೇ ಇರೋಣ, ಇದೆಲ್ಲ ನಂಗೆ ಇಷ್ಟನೇ ಆಗಲ್ಲ. ಎಲ್ಲರೂ ಒಟ್ಟಿಗೆ ಇರಬೇಕು ಅಂತ ಆಸೆ. ನೀನೇ ಹೇಳ್ತಿದ್ದೆ ತಾನೇ ನಂಗೆ ಎಲ್ಲರೂ ಕೂಡ ಇರಬೇಕು ಅಂತ? ಅವಾಗ ಯಾಕೆ ಹಂಗೆ ಆಡ್ತಿದ್ದೆ?
ಆತ್ ಬಿಡ್ರಿ, ತಪ್ಪಾಯ್ತು. ಯಾವತ್ತೂ ನಾ ಹಂಗೆ ಮಾಡಂಗಿಲ್ಲ. ಅತ್ತೇನು ನಾನು ಕೂಡ ಮಾತಾಡಂಗಿಲ್ಲ. ಭಾಳ ಬೇಜಾರು ಮಾಡ್ಕೊಂಡಾರ ಅನ್ಸುತ್ತೆ.
ಹೌದು, ಮತ್ತೆ ಇನ್ನೇನು, ನೀನು ಹೋಗುವಾಗ ಹಂಗೋದೆ, ಒಂದಿನಾರು ಫೋನ್ ಮಾಡಿ ಮಾತಾಡ್ದ?
ಹೌದು, ನಂದಾ ತಪ್ಪು. ಅತ್ತಿ ಹತ್ರ ಮೊದಲು ಕ್ಷಮೆ ಕೇಳಬೇಕು.
ಕ್ಷಮೆ ಏನು ಕೇಳಬೇಕು ಅಂತ ಏನಿಲ್ಲ, ಆದರೂ ಹೇಳು ಒಂದ್ಸಲ. ಇನ್ನೊಂದ್ಸಲ ಹಂಗೆಲ್ಲ ಮಾಡಲ್ಲತ್ತೆ ಅಂತ. ನಮ್ಮಮ್ಮನೂ ತುಂಬ ಒಳ್ಳೆಯವರು ಗೊತ್ತಾ? ಅವರು ನಮ್ಮ ಅಕ್ಕ ತಂಗಿರ್ ಥರನೇ ನೋಡ್ಕೋತಾರೆ ನಿನ್ನು. ನೀನೇ ಎಲ್ಲರ ಜೊತೆ ಇರೋಕೆ ಇಷ್ಟನೇ ಪಡಲ್ಲ.
ಇಲ್ರಿ, ಇನ್ಮೇಲೆ ನಾ ಹಂಗೆಲ್ಲ ಮಾಡಂಗಿಲ್ಲ. ಎಲ್ಲರೂ ಕೂಡ ಆರಾಮಾಗಿರ್ತೀನಿ, ಆತೇನ್ರಿ?
ಸರಿ ಸರಿ, ಈಗಲಾದರೂ ಬುದ್ಧಿ ಬಂತಲ್ಲ. ಎಲ್ಲರ ಜೊತೆ ಖುಷಿಯಾಗಿದ್ರೆ ಅಷ್ಟೇ ಸಾಕು. ಆಮೇಲೆ ರಾಣಿ ಇದ್ದಾಳೆ, ಅವಳು ಹೋಗೋ ತನಕನೂ ಅವಳನ್ನ ಚೆನ್ನಾಗಿ ನೋಡ್ಕೊಬೇಕು, ಗೊತ್ತಾಯ್ತಾ? ಅವಳಿಗೆ ಏನು ಬೇಕು ಏನು ಬೇಡ ಎಲ್ಲ ವಿಚಾರಿಸ್ಕೊಂಡು ಚೆನ್ನಾಗಿ ನೋಡ್ಕೊ, ಆಯ್ತಾ? ಎಲ್ಲರನ್ನೂ ನಮ್ಮವರೇ, ನಮ್ಮ ಅಕ್ಕ ತಂಗಿರ್ತಾರನೇ ಅಂತ ಅಂದ್ಕೊಂಡ್ರೆ ಯಾವ ವ್ಯತ್ಯಾಸನೂ ಬರಲ್ಲ, ಗೊತ್ತಾಯ್ತಾ? ಆಮೇಲೆ ನಿನಗೂ ಗೊತ್ತು, ನಾವಿಬ್ಬರೇ ಮನೆ ಮಾಡ್ಕೊಂಡಿದ್ದಾಗ ಎಷ್ಟು ಕಷ್ಟ ಆಗಿತ್ತು, ಜೀವನ ನಡ್ಸೋಕೆ ಎಷ್ಟು ಕಷ್ಟ ಅಂತ ನಿನಗೆ ಗೊತ್ತು. ಮನೆಯವ್ರನ್ನೆಲ್ಲ ಬಿಟ್ಬಿಟ್ಟು ಬಾಡಿಗೆ ಮನೆ ಮಾಡ್ಕೊಂಡು ಯಾಕಷ್ಟು ಕಷ್ಟಪಡಬೇಕು? ಇಲ್ಲಿ ನೋಡಿ ಎಷ್ಟು ಆರಾಮಾಗಿದ್ದೀವಿ ಎಲ್ಲರ ಜೊತೆ. ಅಪ್ಪ ಅಮ್ಮ ಎಲ್ಲ ಮನೆ ನೋಡ್ಕೋತಾರೆ. ಏನು ಬೇಕೋ ಅದು ಮಾಡ್ಕೊಂಡು ಅಷ್ಟೋ ಇಷ್ಟೋ ಸೇವ್ ಮಾಡ್ಕೊಂಡು ಹೋಗ್ಬೋದಲ್ವಾ? ಹೊರಗಡೆ ಇದ್ದರೆ ಏನೂ ಮಾಡೋಕ್ಕಾಗಲ್ಲ, ಹೌದು ಅಲ್ವೋ ಹೇಳು?
ಹಾಂ ರೀ, ಕರೆನಾ ನೀವು ಹೇಳೋದು. ಆಮೇಲೆ ಎಲ್ಲೂ ಹೋಗೋದು ಬೇಡ, ಇಲ್ಲೇ ಇರೋಣ.
ಸರಿ ಸರಿ ಆಯಿತು, ಹೋಗು, ಅದೇನು ನೋಡೋಗು. ಅಮ್ಮ ಅಲ್ಲಿ ಕೂತಿರ್ಬೇಕು, ಹೋಗಿ ಮಾತಾಡ್ಸು ನೀನೇ.
ಹ್ಞೂ ರೀ, ಆತು.
ಅಪ್ಪ ದೇವ್ರೆ, ಹೆಂಗೋ ಅವಳಿಗೆ ಒಳ್ಳೆ ಬುದ್ಧಿ ಕೊಟ್ಟಲ್ಲ, ಯಾವಾಗಲೂ ಹಿಂಗೆ ಇದ್ದರೆ ಸಾಕು, ಇಲ್ಲಾಂದರೆ ಬರೀ ಟೆನ್ಷನ್ನು. ಇನ್ಮೇಲಾದರೂ ನೆಮ್ಮದಿಯಾಗಿರ್ಬೋದು.
ಸಾಕನ್ನತೆ, ಇಬ್ರಿಗೂ ಡೈಲಿ ನೀರು ಊದಿದ್ರೆ ಸಾಕು. ಆಮೇಲೆ 3 ದಿನಕ್ಕೆ ಒಂದ್ಸತಿ ನೀರು ಅದಲ್ವಾ? ತಿಂಗ್ಳಾಯ್ತಲ್ಲ ಇನ್ನೇನು.
ಬಿಡು ಸಾಕು, ಡೈಲಿ ಊದಿದ್ ಸಾಕು. ಇನ್ಮೇಲೆ 3 ದಿನಕ್ಕೆ ಒಂದ್ಸತಿ ಉಯ್ಯದ. ಇವತ್ತು ಊದಿವಿ, ನಾಳೆ ಕುಯ್ಯೋದು ಬೇಡ, ನಾಡ್ದು ಉಯ್ಯದ, ಒಂದಿನ ಬಿಟ್ಟು ಒಂದಿನ.
ಹ್ಞೂ, ಹಂಗೆ ಮಾಡಬೇಕು. ಏನು ನಾಷ್ಟ ಗೀಷ್ಟ ಎಲ್ಲ ಕೊಡ್ಬೋದಲ್ಲ?
ಅನ್ಕಂದು ಮಾಡ್ಕೊಡು, ಏನಿಲ್ಲ.
ಪೂಜಾ ಅವ್ರು ಬರ್ತಿದಾರಂತೆ.
ಫೋನ್ ಮಾಡಿದ್ಲಾ?
ಹ್ಞೂ, ಮಾಡಿದ್ಲು. ಟಿವಿ ಕಣವ ಅಂತ ಆಗ್ಲೇ ಮಾಡಿದ್ಲು.
ಹೆಂಗೋ ಮಗ ಅಪ್ರೂಪಕ್ಕೆ ಬರ್ತದೆ. ಎಲ್ಲ ಅವ್ನು ಶಿವ ತಕಬಾನುವೆ, ಮಟನ್ ಗಿಟನ್ ತಕಬಾನು. ಹೆಂಗೋ ಭಾನುವಾರ ಅಲ್ವಾ ಇವತ್ತು, ಅಪ್ರೂಪದಂಗೆ ಬರ್ತಾವ್ರೆ, ಅಷ್ಟೆಲ್ಲ ಅಡುಗೆ ಮಾಡ್ಬೋದಿತ್ತು.
ಕನತೆ ಹಂಗ ಅಂದಿ ನಿಮ್ಮ ಮಗಂಗೆ ತರಗಿ ಪೂಜಾ ಪೂಜನ್ ಗಂಡ ಬತ್ತವ್ರೆ ಅಂತ. ಕೊಡ್ತೀನಿ ತಡಿ, ಖಾಲಿ ಆಗ್ತದೆ ಏನೋ, ಇದ್ರೆ ತಗೊಬತ್ತೀನಿ ಅಂತ ಹೋದ್ರು.
ಹಂಗೆ ಚಿಕನ್ ತಗೋಬಾನುವೆ, ಚಿಕನ್ ಮಟನ್ ಎರಡು ಮಾಡ್ಬಿಡು. ಮಟನ್ ಸಾರು ಮಾಡ್ಬಿಟ್ಟು ಚಿಕನಲ್ಲಿ ಚಾಪ್ಸೋ ಕಬಾಬ ಏನೋ ಒಂದು ಮಾಡ್ಬಿಡು. ಚಿಕನ್ ಅಂದ್ರೆ ಆಸೆ ಅಲ್ವಾ ಮಟನ್ಗಿಂತ? ಅಡುಗೆ ಮಾಡ್ಬಿಡೋದ, ಊಟ ಮಾಡಲಿ ಬಂದ ತಕ್ಷಣ. ನನಗೂ ಆ ಮಗಿನ ನೋಡಂಗೆ ಆಗ್ಬಿಟ್ಟದೆ, ಎಷ್ಟು ದಿನ ಆಯ್ತು ನೋಡಿ. ಮಗನು ಕರ್ಕೊ ಬತ್ತಾಳ್ತಾನೆ?
ಕನತೆ ಕರ್ಕ ಬತ್ತಾಳ. ಮಗ ಮಗ ಬಿಟ್ಬಿಟ್ಟು ಬಂದಳ. ನಾನು ಹೆಂಗಂದೆ ಕರ್ಕಬವ್ವ ಸ್ಕೂಲಿಗಿಲ್ಲ ಅಂತ ಬಿಟ್ಟು ಬರ್ಬೇಡ ಅಂತ. ಚೂಟಲ್ಲ ಕನತೆ, ಫೋನಲ್ಲಿ ಮಾತಾಡ್ತಾನಲ್ಲ ಅಜ್ಜಿ ಅಜ್ಜಿ ಅನ್ಕೊಂಡು ಬರೀ ಇಂಗ್ಲೀಷಲ್ಲೇ ಮಾತಾಡ್ತದೆ. <laughs>
ಬೆಂಗಳೂರಲ್ಲಿ ಅಲ್ವಾ ಇರೋದು? ಸಿಟಿಲಿರೋ ಮಕ್ಳು ಹಂಗೆ ಅಲ್ವಾ?
ಹ್ಞೂ, ಚೆನ್ನಾಗಿ ಓದಿಸಿದ್ರಂತೆ. 1 ಲಕ್ಷ ಫೀಸ್ ಕಟ್ಟಿದಾರಂತೆ. ಒಂದನೇ ಕ್ಲಾಸ್ಗೆ 1 ಲಕ್ಷ ಅಂತೆ.
ಹಾಂ, ಒಂದನೇ ಕ್ಲಾಸ್ಗೆ 1 ಲಕ್ಷವಾ? ಅದ್ಯಾವ ಸ್ಕೂಲ್ ತಾಯಿ?
ಅಯ್ಯೋ, ನಾನು ಹಂಗೆ ಅಂದೆ ಕಣತೆ, ಪಾಟಿ ದುಡ್ಡು ಕೊಟ್ಟು ಯಾಕೆ ಓದಿಸ್ತಿದ್ದೀರಿ ಅಂತ. ಅಯ್ಯೋ, ಅಷ್ಟೇ ಕಣವ, ಇಲ್ಲ ಎಲ್ಲವ ಅಂದ್ಲು.
ಯಾರಿಗೇನು ದುಡ್ಡು ಬರವ ಹಾಕು, ಬೇಕಾದಂಗೆ ಮುಡ್ಗವ್ರೆ. ಒಬ್ನೇ ಮಗ, ಇನ್ನೇನು ಮಾಡೋರು? ಅಚ್ಚುಕಟ್ಟಾಗಿ ಓದಿಸ್ಲಂತೆ. ಅಯ್ಯೋ, ನಮ್ಮ ಕಾಲ್ದಂಗೆ ಇದ್ದದ. ರಾಣಿಗೇನು ನಾಷ್ಟ ಕೊಟ್ಟೆ?
ದೋಸೆ ಒಯ್ ಕೊಟ್ಟೆ.
ಓ, ಮಧ್ಯಾಹ್ನಕ್ಕೆ?
ಅದೇ ನೋಡ ತಡೀರಿ, ನಿಮ್ಮ ಮಗ ಮಟನ್ ತರಕ್ ಹೋಗೋರೆಲ್ಲ ಸಾರು ಮಾಡಿದ್ರೆ ಅದನ್ನೇ ಮಾಡ್ಕೊಡ್ತೀನಿ. ಮೆಂತ್ಯದ ಇಟ್ಕು ಬಿಡಿಸ್ಬೇಕು, ಒಂದ್ ಮುದ್ದೆ ಮಾಡ್ಕೊಡ್ಬೋದು ಎದ್ದಿ ಎದ್ದಿ.
ಅಯ್ಯೋ, ಈಗಲೇ ಯಾಕೆ? ಒಂದು 3 ತಿಂಗಳು ಆಗಲಿ ಸುಮ್ಮನಿರು, ಆಮೇಲೆ ಮಾಡಿಸಿದ್ರಾಯ್ತು. ಈಗ ಒಂದು ತಿಂಗಳಲ್ವಾ, ಒಂದು 3 ತಿಂಗಳು ತುಂಬಲಿ, ಆಮೇಲೆ ಮಾಡಿಸಿದ್ರಾಯ್ತು, ಈಗಲೇ ಬೇಡ.
ಹಾಂ, ಆಯ್ತು ಬಿಡಿ.
ಎಲ್ಲ ಸೋನಾ ಬಂದ್ಲಾ?
ಹ್ಞೂ, ಬಂದ್ಲಲ್ಲ ಆಗ್ಲೇಯ. ನಾನೇನು ಮಾತಾಡ್ನಿಲ್ಲ, ಬಂದವ ಅನ್ನೋ ಇಲ್ಲ ಗಿಂದವ ಅನ್ನೋ ಇಲ್ಲ. ಬಂದ ತಕ್ಷಣ ಅತ್ತೆ ಚೆನ್ನಾಗಿದ್ದೀರಾ ಅಂದ್ಲು. ನಾನೇನು ಅನ್ನಿಲ್ಲ, ಸುಮ್ ಕೂತ್ಕೊಂಡೆ. ರೂಮಿಗೆ ಸೇರ್ಕೊಂಡವಳೆ, ಇನ್ನೂ ಬಂದಿಲ್ಲ.
ಸುಮ್ಮನಿರ ಆಯ್ತು, ಏನು ಬೈಯಕ್ಕೆ ಯಾಕೆ ಹೋಗ್ಬೇಡ.
ಅಯ್ಯತ್ತೆ, ನಾನ್ಯಾಕೆ ಬಯ್ಯನೆ? ಅತ್ತೆ, ಅತ್ತೆ, ಅಜ್ಜಿ ಚೆನ್ನಾಗಿದ್ದೀರಾ?
ಹ್ಞೂ ಕಣವ, ಚೆನ್ನಾಗೀನಿ.
ಎಲ್ಲೋಗಿದ್ರಿ? ನಾನು ಬಂದಾಗಿತ್ತಿಲ್ವಲ್ಲ?
ಇಲ್ಲೇ ಶಿವಮ್ಮವ್ರ ಮನೆ ತಕ ಹೋಗಿದ್ದೆ. ಏನವ ಈಗ ಬಂದ್ಬಿಟ್ಟಿದ್ದಿ? ಎಷ್ಟು ದಿನ ಆಯ್ತು ನೀನು ಹೋಗಿ? ಹುಷಾರಾ ನಿಮ್ಮವ್ವ?
ಹಾಂ, ಹ್ಞೂ, ಹುಷಾರಾಗದೆ. ಅತ್ತೆ, ನಾಷ್ಟ ಮಾಡಿದ್ರಾ? ಹ್ಞೂ. ಯಾಕತ್ತೆ ಪಾಪ ಮಾಡ್ಕೊಂಡಿದ್ದೀರಾ? ಸಮಸ್ಬಿಟ್ರತ್ತೆ, ನಾನು ನಿಮ್ಗೆ ತುಂಬ ಬೇಸರ ಮಾಡ್ಬಿಟ್ಟಿನಿ. ಅಯ್ಯೋ, ನಾನ್ಯಾರ ಅವಾಗ ಸಂಸಕ್ಕೆ? ನಂದು ಯಾವ ಲೆಕ್ಕ ನಿನಗೆ? ಹಂಗ ಅನ್ಬೇಡಿ ಕತೆ, ಇನ್ನೊಂದ್ಸಲ ಹಂಗೆಲ್ಲ ಮಾಡಕ್ಕಿಲ್ಲ ಕಣತ್ತೆ. ಏನೋ ತಪ್ಪು ಮಾಡೀನಿ, ಕ್ಷಮಿಸ್ಬಿಡಿ ಒಂದ್ಸಲ. ಇನ್ಮೇಲೆ ನಂಗೂ ಭಾಳ ಬೇಸರ ಆಗೋಯ್ತಿ, ಮನ್ಸಿಗೆಲ್ಲ ಭಾಳ ಬೇಜಾರು ಮಾಡೀನಿ. ಅಜ್ಜಿ ಕ್ಷಮಿಸ್ಬಿಡ್ರಿ ಅಜ್ಜಿ, ಒಂದ್ಸಲ ಹಿಂಗೆಲ್ಲ ಮಾಡಂಗಿಲ್ಲ, ಒಂದ್ಸಲ ಕ್ಷಮಿಸ್ಬಿಡ್ರಿ. ಆಮೇಲೆ ನೀವೆಲ್ಲ ಹೆಂಗೆ ಹೇಳ್ತೀರಾ ಹಂಗ ಕೇಳ್ಕೊಂಡಿರ್ತೀನಿ ಅಜ್ಜಿ.
ಆಯ್ತು ಬಿಡವ, ಏನೋ ಆಗಿದ್ದಾಯ್ತು, ನಿನಗೆ ಅರ್ಥ ಆಗೋದಿಲ್ಲ, ಅಷ್ಟು ಸಾಕು ಬಿಡು.
ಹ್ಞೂ ಅಜ್ಜಿ. ಅತ್ತೆ ಪ್ಲೀಸ್ ಅತ್ತೆ, ಪಾಪ ಮಾಡ್ಕೊಬೇಡಿ, ಬೇಸರ ಮಾಡ್ಕೊಬೇಡಿ ನಮ್ಮ ಮೇಲೆ. ಮೊದಲು ನಂಗೆ ಮಾತಾಡ್ರಿ, ಆಮೇಲೆ ನೀವು ಹೇಳ್ದಂಗೆ ಕೇಳ್ಕೊಂಡು ಎಲ್ರ ಜೊತೆ ಚಲೋ ಇರ್ತೀನಿ. ಇವ ನೋಡ್ರಿ ಬೇಕಾರೆ. ಸರಿ ಸರಿ ಆಯ್ತು. ತುಂಬದ ಮನೇಲಿರೋಕುವೆ ಪುಣ್ಯ ಮಾಡಿರ್ಬೇಕನವ. ಎಲ್ರು ನಿನ್ಗೆ ಏನು ಕಮ್ಮಿ ಮಾಡಿದ್ರು? ನಂಗೆ ನೋಡ್ಕೊತಿದ್ದಿಲ್ವಾ? ನಾನೇನಾರು ಬೈತಿದ್ನ? ಅಜ್ಜಿ ಬೈತಿದ್ರಾ? ನಿನ್ ಗಂಡ ಬೈತಿದ್ನ ಹೇಳು? ನಾವೇನಾರು ಅಂತಿದ್ನಾ? ಅವನಂತೂ ನಿನ್ ಮಾತನ್ನೇ ಆಡ್ಸಕ್ಕಿಲ್ಲ. ಊಟ ಗೀಟ ಬೇಕು ಅಂದ್ರೆ ಕೊಡವ ಅಂತ ಕೇಳ್ತಾನೆ. ಅವನೇನಾರು ಬೈತಿದ್ನ? ಏನಾರು ಮಾತಾಡ್ತಿದ್ನಾ? ಏನ್ ಕಷ್ಟ ಆಗಿತ್ತು ನಿನ್ಗೆ ಅವತ್ತು? ಅವಂಗ್ ಹುಷಾರಿಲ್ಲ ಅಂತ ದಿಢೀರ್ನೆ ಬಸ್ ಹತ್ತು ಹೋದಲ್ಲ, ಅವತ್ತಿಂದ ಇವತ್ತು ಗಂಟ ಒಂದು ಫೋನ್ ಮಾಡಿ ಕೇಳಿದ್ಯಾ? ಹೋಗ್ಲಾರು ನಗ್ನಗ್ತಾ ಹೋದ ನೀನು ಹೇಳ್ಬಿಟ್ಟು ಬೇಕಾ ಬಿಟ್ಟು ಹೋದಲ್ಲ.
ಅಯ್ಯೋ ಆಯ್ತು ಬಿಡು, ಹಳೇದ್ನೆಲ್ಲ ಯಾಕೆ ಅದಕ್ಕೆ ಈಗ? ಆಯ್ತು ಹೋಯ್ತು ಅಂತ ಈಗ ಸುಮ್ಮನೆ ಬಿಟ್ಟಾಕತೆಗೆ. ಅವಳೆ ತಪ್ಪಾಯ್ತು ಅಂತ ಕೇಳ್ತಲ್ವಾ?
ಆಯ್ತು ಬಿಡತ್ತೆ, ಇನ್ಮೇಲಾದ್ರೂ ಅಚ್ಚುಕಟ್ಟಾಗಿ ಮಾಡ್ಕೋಗು, ಸರಿಯಾ? ಹ್ಞೂ ಆತ್ರಿ ಅತ್ತೆ. ಸರಿ ಆಯ್ತು ಹೋಗು. ದೋಸೆ ಇಟ್ಟದೆ, ದೋಸೆ ಒಯ್ಕ ತಿನ್ನೋಗು. ತರಕಾರಿ ಗೊಜ್ಜು ಮಾಡಿದೆ. ಮಧ್ಯಾಹ್ನಕ್ಕೆ ನಿಮ್ಮ ಮಾವ ಮಟನ್ ತತ್ತಾನೆ. ಪೂಜಾ ಪೂಜನ್ ಗಂಡ ಎಲ್ಲ ಬಂದರಂತೆ, ಅಡುಗೆ ಮಾಡದ. ಹ್ಞೂ ಆತ್ರಿ ಅತ್ತೆ. ರಾಣಿ, ಹಾಂ ಬನ್ನಿ ಅದಕ್ಕೆ. ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಿ, ನೀನು? ಚೆನ್ನಾಗಿದ್ದೀನಿ ಬನ್ನಿ. ಎಷ್ಟೊತ್ತಲ್ಲಿ ಬಂದ್ರಿ? ಈಗ ಒಂದು ಸ್ವಲ್ಪ ಹೊತ್ನಲ್ಲಿ ಬನ್ನಿ. ಬಂದ ತಕ್ಷಣ ಬಾಣ್ತಿ ಕೊನೆಗೆ ಬರಬಾರ್ದು ಅಂತ ನಾನೇ ಹೊಸ ಹೊತ್ತು ಆಗ್ಲಿ ಅಂತ ಬರ್ನಿಲ್ಲ. ಸರಿ ಆಯ್ತು ಬನ್ನಿ. ಕೂಸ್ ಮಲ್ಗೈತಿ? ಹ್ಞೂ, ಬೆಳಗ್ಗೆ ಸ್ನಾನ ಮಾಡಿಸ್ವಲ್ಲ, ಮಲ್ಗವನೇ ಎದ್ದೇ ಇಲ್ಲ. ಆಗ್ಲೇ ಮಲ್ಕೊಂಡೆ ಏನೋ ಹೇಳ್ಬೋದು. ಬನ್ನಿ ಕೂತ್ಕೊಳ್ಳಿ. ಇಲ್ಲ ಮಲ್ಕವ, ಬೇಜಾರು ಮಾಡ್ಕೋಬೇಡ ಕಣ್ರಾಣಿ. ಕೂಸುಟ್ಟಾಗ ಆಸ್ಪತ್ರೆಯಾಗ ಬಂದು ನೋಡ್ಲಿಲ್ಲ ನಿನ್ನ, ಆಸರ ಮಾಡ್ಕೊಂಬೇಡ ಕಣವ, ನಮ್ಮ ಅದಕ್ಕೆ ಬರ್ನಿಲ್ಲ ಅಂತ. ಇಲ್ಲ ಕಣದ್ಕೆ, ಅದಕ್ಕೆ ಬೇಜಾರು ಮಾಡ್ಕೊಳ್ಳೋನೆ? ಇಲ್ಲ ಕಣ್ ಬಿಡಿ, ಬೇಜಾರೇನಿಲ್ಲ. ಹ್ಞೂ ಆಯ್ತು, ನಾಷ್ಟ ಮಾಡ್ದ್ಯಾ?
ಹ್ಞೂ, ಅಮ್ಮ ದೋಸೆ ಕೊಟ್ಟಿತ್ತಲ್ಲ, ತಿಂದೆ. ಸರಿ, ಮಲ್ಕ ನೀನುವೆ. ಕೂಸು ಮಲ್ಗಿದ್ದಂಗ ಮಲ್ಕೋ ನೀನುವ. ಬರ್ತೀನಿ, ಕೂಸಿ ಹೇಳಿ ಮಲ್ಗಿರೋದು ಯಾಕೆ ಎತ್ಕೊಳ್ಳೋದು. ಹಾಂ, ಸರಿ ಕಣದ್ಕೆ, ಆಯಿತು. ನೀರು ಗೀರು ಏನಾರು ಬೇಕಾ? ಬಿಸಿನೀರು ಕಾಯಿಸ್ಕೊಂಡು ಕೊಡ್ಲಾ? ಬೇಡಿ ಕಣದ್ಕೆ, ಅಲ್ಲಿ ಬಾಟ್ಲಲ್ಲಿ ತುಂಬ ಮಡ್ಗದೆ ಅವ್ವ, ಅದೇ ಸಂಜೆ ಗಂಟೆ ಇರ್ತವೆ ಬೆಚ್ಚಗೆ. ವಾ ಆತವ, ಮಲಿಕ, ಬಂದೆ. ಹ್ಞೂ, ಸರಿ ಕಣದ್ಕೆ, ಆಯಿತು. ಅಣ್ಣ, ನಿಮ್ಮ ಅಣ್ಣನೂ ಇಲ್ಲೇ ಅದಾನ. ಹೋಗಿ ನಾಷ್ಟ ಮಾಡಿ ನೀವೇ. ಹ್ಞೂ, ಮಾಡ್ತೀನಿ. ಸರಿ, ಬರ್ತೀನಿ ಇರ್ರಿ. ಹ್ಞೂ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.